ಗೊತ್ತಿಲ್ಲ. ಆಗಂತೂ ವಿಧಾನಸಭೆಯಲ್ಲಿ ಅವ್ರಿಗೆ ಕುಂದಾಪುರ ಕನ್ನಡ ಬಿಟ್ಟರು ಬೇರೆ ಕನ್ನಡವೇ ಮಾತಾಡ್ತಿರ್ಲಿಲ್ಲ ಅವರು. ಆದರೆ ನಮ್ಮ ಮನೆಗೆ ಬಂದು ಕೂಕಂತಿದ್ರಿ ಕೆಲಸ ಮಾಡಿಕೊಡಿ ಅಂತ. ಆಗಲಿಗೂ ಹಂಗೆ ಈಗಲೂ ಹಂಗೆ. ಅವರು ಬಂಗ್ ಗಂಗೊಳ್ಳಿದು ಬ್ರೇಕ್ ವಾಟರ್ ಆದ ಕೂಡಲೇ ಉದ್ಘಾಟನೆಗೆ ಹೊರಟ್ರಿ ನೀವು. ಆದರೆ ಅಷ್ಟು ಒಳ್ಳೆ ಬ್ರೇಕ್ ವಾಟರ್ ಶರದ್ ಪವಾರ್ ಅವರು ಕೊಟ್ಟಿದ್ದು ಯು ಪಿ ಎ ಗೌರ್ಮೆಂಟ್ ಇದ್ದಾಗ ನೂರ ಎರಡು ಕೋಟಿ ರೂಪಾಯಿ ಅದಕ್ಕೆ. ಅದನ್ನು ಇವ್ರು ಮಾಡೋದಂತ ಹೇಳ್ತಾರೆ. ಕೋಟೇರಿದ್ದು ಪ್ರಾರಂಭ ಮಾಡೋದು ನಾವು. ಮಂತ್ರಿಗೆ ಹೇಳಿದ್ರು ಡೀಸೆಲ್ ಸಬ್ಸಿಡಿ, ಇದು ಸಬ್ಸಿಡಿ ಇದ್ದಿದ್ದು ಮೂವತ್ತೈದು ಪೈಸಾ. ಸಿದ್ದರಾಮಯ್ಯ ಹಣಕಾಸು ಸಚಿವರಾಗಿದ್ದಾಗ, ನಾನು ಮಂತ್ರಿ ಆಗಿದ್ದಾಗ ಸಂಪೂರ್ಣ ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ ಮಾಡ್ತಾರೆ. ನಂದು ಒಂದು ಕೋರಿಕೆ ಇದೆ ಈಗ. ಮೊದಲು ನಾವು ಯಾರು ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ ಬೆನಿಫಿಷಿಯರಿ ಇದ್ರೋ ಅವರ ಅಕೌಂಟಿಗೆ ದುಡ್ಡು ಹೋಗ್ತಾ ಇತ್ತು. ಈಗ ಸೇಲ್ಸ್ ಟ್ಯಾಕ್ಸ್ ಅನ್ನು ಕಟ್ ಮಾಡಿ ಡೀಸೆಲ್ ಅನ್ನು ಕೊಡ್ತಾ ಇದ್ದೀರಿ, ಅದು ತಪ್ಪು. ಪುನಃ ವಾಪಸ್ ಅವರ ಕದ್ದು ಅಕೌಂಟಿಗೆ ಹೋಗುವ ವ್ಯವಸ್ಥೆ ಮಾಡಿದಾಗ ಮಾತ್ರ ಡೀಸೆಲ್ ಅನ್ನ ಕದ್ದು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಎಲ್ಲವೂ ಕೊಟ್ಟಂಥದ್ದು ಕಾಂಗ್ರೆಸ್ ಸರ್ಕಾರ. ಈಗ ನಾನು ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಇದು ಬ್ರೇಕ್ ವಾಟರ್ ಕೊಟ್ಟದಾಗ ಫುಡ್ ಸೆಕ್ಯೂರಿಟಿ ಆಗ ಆಹಾರ ಭದ್ರತೆ ಕಾಯ್ದೆ, Aadhaar card, G S T ಹೇಳಿದ್ರು, ರೈಟ್ ಟು ಎಜುಕೇಶನ್, ಶಿಕ್ಷಣದ ಬದ ಬದ್ಧತೆ, ಮಕ್ಕಳಿಗೆಲ್ಲ ಸರ್ಕಾರಕ್ಕೆ ಒಳ್ಳೆ ಖಾಸಗಿ ಶಾಲೆಗೆ ಸೀಟ್ ಸೀಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಲಿಲ್ವಾ? ಇವೆಲ್ಲವೂ ಅಂದು ಇವರು ವಿರೋಧ ಮಾಡಿದ್ರು. ಇವತ್ತು ಅವ್ರು ನಾವು ಮಾಡಿದ್ದಂತ ಹೇಳಿಲ್ಲ. ಎಲ್ಲವೂ ಪ್ರಾರಂಭ ಆದದ್ದು ಮನಮೋಹನ್ ಸಿಂಗ್ ಅವರು ಸರ್ಕಾರ ಇದ್ದಾಗ. ಆಗ ಅಪಾದನೆ ಮಾಡಿದ್ರು, ನಮ್ದು ಟೂ ಜಿ ಸ್ಕ್ಯಾಮ್ ಅಂತ ಹೇಳಿದ್ರು, ಒಂದು ಲಕ್ಷ ಇಪ್ಪತ್ತಾರು ಕೋಟಿ ಅವ್ಯವಹಾರ ಆಗಿದೆ ಅಂತ. ಈಗ ಅದಿಲ್ಲ ಅಂತ ಹೇಳಿದ್ರು, ಕೋರ್ಟೆ ಒಪ್ತು. ಕೋಲ್ಗೇಟ್ ಇದು ಅದು ಒಂದು ಕೋಟಿ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಕೋಟಿ ಅವ್ಯವಹಾರ ಆಗಿದೆ, ಈಗ ಅದು ಇಲ್ಲ ಅಂತ ಆಯ್ತು. ಕಾಮನ್ವೆಲ್ತ್ ಗೇಮ್ ಇದು ಅದು ಸುಳ್ಳಂತ ನಿನ್ನೆ ಇ ಡಿ ಅವರು ಫೈಲ್ ಮಾಡಿದ ರಿಪೋರ್ಟ್ ಅನ್ನ ಕೋರ್ಟ್ನವರು ಒಪ್ಪಿ ಆಯ್ತು. ಹಾಗಾದ್ರೆ ಚುನಾವಣೆ ಗೆಲ್ಲಿಕ್ಕೋಸ್ಕರ ದೆಹಲಿಯಲ್ಲಿ ಅಣ್ಣ ಕೇಜ್ರಿವಾಲ್ ಅವರು, ಅಣ್ಣಾ ಹಜಾರೆ ಅವರ ಜೊತೆ ಇವರೆಲ್ಲ ಸೇರಿ ಮಾಡಿದ ನಾಟಕ ಇದೆಯಲ್ಲ, ಎಷ್ಟು ದೊಡ್ಡ ದುರಂತ ಆಯ್ತು ಜನರಿಗೆ ಅನ್ನುವಂಥದ್ದು ಇವತ್ತು ಚರ್ಚೆಗೆ ಶುರುವಾಗ್ಲಿ. ಇಲ್ಲದೇ ಇದ್ರೆ ಅವರು ಸುಳ್ಳನ್ನು ಹೇಳ್ತಾ ಬಂದು ಸತ್ಯ ಮಾಡಿದ್ರು, ನಾವು ಸತ್ಯವನ್ನೇ ಸರಿ ಅಂತ ಸತ್ಯ ಅಂತ ಹೇಳ್ಕೊಂಡು ಸರಿ ಮಾಡ್ಲಿಕ್ಕೆ ಬಾ ಆಗದೇ ಇದ್ದಂಥ ಪರಿಸ್ಥಿತಿ ನಾವು ಬಂದು ಮುಟ್ಟಿತ್ತು. ಆದ್ರೆ ಇವತ್ತು ಅದನ್ನ ಆಲೋಚನೆ ಮಾಡಿ. ಈಗ ದರದ ಬಗ್ಗೆ ಒಂದು ದೊಡ್ಡ ಪಟ್ಟಿ ಹಾಕಿದ್ದಾರೆ. ಈಗ ಕ್ರೂಡ್ ಆಯಿಲ್ ರೇಟ್ ಅವತ್ತಿದ್ದದ್ದು ನೂರ ಮೂವತ್ತಿದ್ದದ್ದಕ್ಕೆ ನಾವು ಅರವತ್ತು ರೂಪಾಯಿ, ಐವತ್ತೈದರಿಂದ ಅರವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಕೊಡ್ಲಿಕ್ಕಾದರೆ ಇವತ್ತು ಕ್ರೂಡ್ ಆಯಿಲ್ಗೆ ರೇಟ್ ಅರವತ್ತು, ಇವರು ಕೊಡೋದು ನೂರ ಎರಡು ರೂಪಾಯಿಗೆ, ತೊಂಬತ್ತು ರೂಪಾಯಿಗೆ. ಇದು ಜನ ಯಾಕೆ ಅರ್ಥ ಮಾಡಿ ಚರ್ಚೆ ಯಾಕೆ ಆಗ್ತಾ ಇಲ್ಲ? ಮೊನ್ನೆ ಒಂದು ಹುಡುಗಿ ಸ್ಕೂಟ್ರಲ್ಲಿ ಕೂತು ಹೇಳುದು, ಸ್ಕೂಟರ್ ಮಾರಿದ್ರು ಅಡ್ಡಿಲ್ಲ, ರೇಟ್ ಜಾಸ್ತಿ ಆದ್ರೂ ಅಡ್ಡಿಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದುಬಿಟ್ರೆ, ಹಾಗಾದ್ರೆ ಎಷ್ಟು ಬ್ರೈನ್ ವಾಶ್ ಮಾಡಿ ಬಿಟ್ಟಿದ್ದಾರಂತ. ಇವತ್ತೊಂದು ನೋಡಿದೆ, ಗೋಧ್ರಾ ಘಟನೆ ಪುನಃ ವಾಪಸ್ ನಡಿಬೇಕಂತ ಒಬ್ರು ಕೆಂಪು ಶಾಲು ಹಾಕಿದವರು ಮಾತಾಡ್ತಾ ಇದ್ರು. ನಾನು ಹೇಳುದು ಫಸ್ಟಿಗೆ ಅವರನ್ನು ಕೇ ಅವ್ರ ಮೇಲೆ ಕೇಸ್ ಹಾಕಿ ಒಳಗಾಕಿ. ಹೌದು, ಯಾಕಂದ್ರೆ ಕಾನೂನು ಬಾಹಿರ ಅದು. ಈಗ ಒಂದು ಹೊಸ ಕಾ ಇದನ್ನು ಮಾಡಿದಾರಲ್ಲ ಟಾಸ್ಕ್ ಫೋರ್ಸ್, ಅವ್ರು ಹೇಳಿದೇನು, ಮೊನ್ನೆ ಒಬ್ಬರು ಮಾಜಿ ಸಚಿವರು ಹೇಳಿದ್ದನ್ನು ಕೇಳಿದೆ, ಹಿಂದೂಗಳನ್ನು ದಮನ ಮಾಡಲಿಕ್ಕೆ ಹಿಂದೂಗಳೆಲ್ಲ ಯಾವ ಪ ಜಾತಿಯವ್ರು ತಪ್ಪು ಮಾಡಿದ್ರು ಅದರಲ್ಲಿ ಶಿಕ್ಷೆ ಆಗ್ತದೆ, ಅದು ನಮ್ಮ ಸರ್ಕಾರದ ಬದ್ಧತೆ. ಆದರೆ ಹಿಂದೂ ಕಾರ್ಯಕರ್ತ ಅನ್ನುವ ಹೇಳುವುದನ್ನು ನಿಲ್ಲಿಸಬೇಕು ಅನ್ನೋದನ್ನ ನಾನು, ಯಾಕಂದ್ರೆ ನಾವು ಸಹ ಹಿಂದೂ, ನಮ್ಮ ಕಾರ್ಯಕರ್ತ ಅಲ್ಲ ಅವರು, ಅವರು ತಪ್ಪನ್ನ ಮಾಡಿದಕ್ಕೆ ಶಿಕ್ಷೆ ಆಗಿದೆ. ಆದರೆ ನೀವು ಅವರನ್ನು ಗೌ ವೈಭವೀಕರಿಸುವಂತ ನಿಲ್ಲಿಸಿ. ನೀವು ಅಂಥದ್ದನ್ನು ವೈಭವೀಕರಿಸ್ಲಿಕ್ಕೆ ಹೋದ್ರೆ ಇನ್ನು ಮುಂದೆ ಸಹ ಇಂಥ ಘಟನೆಗಳು ನಡೆಯುವಂಥ ಸಾಧ್ಯತೆಗಳಿದೆ. ಅದಾಗದಂತೆ ನಾವು ನೋಡಬೇಕು. ನಾನು ಇಲ್ಲಿ ಹೆಚ್ಚು ಹೆಂಗಸರೆಲ್ಲ ಬಂದಿರೋ ಒಂದು ಕೇಳ್ಕೊಳ್ತೇನೆ, ನಿಮ್ಮ ಮನೆ ಮಕ್ಕಳನ್ನು ಜಾಗ್ರತೆ ಮಾಡಿ. ಅವ್ರು ಹೇಳ್ತಾರಂತೆ ಮುಂದೆ ಬಿಟ್ಟು ನಾಳೆ ಒಳಗೆ ಹೋದ್ರೆ ಅಥವಾ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವ್ರು ಯಾರು ಬರೋದಿಲ್ಲ. ಸುಹಾಸ್ ಶೆಟ್ಟಿದು ಅಪ್ಪ ಹೇಳಿದ್ರಲ್ಲ, ಅದೇ ಗತಿ. ಅದಕ್ಕೋಸ್ಕರ ಅದನ್ನ ಯಾವುದನ್ನು ಯಾರ ಮನೆಯ ಮಕ್ಕಳನ್ನು ಮುಂದೆ ನಾನು ಕೇಳುವಂಥದ್ದು ಅದನ್ನು ಮಾಡಲಿಕ್ಕೆ. ಹಾಗಾದ್ರೆ ನಿಮ್ಮ ಮನೆ ಮಕ್ಕಳು ಹೋಗ್ತಾರ ವಿದೇಶದಲ್ಲಿ ಕಲಿಕ್, ವಿದೇಶದಲ್ಲಿ ಕೆಲ್ಸಕ್ಕಿರ್ಕ, ಇಲ್ಲಿ ಯಾರ್ದೋ ಬಡ ಬಡ ಅಪ್ಪ ಮಕ್ಕಳನ್ನು ತಕ್ಕಂತ ನೀವು ಮುಂದೆ ಹಾಕಿದ್ರೆ ಮುಂದೆ ಗತಿ ಏನು? ಅವ್ರ ಕಣ್ಣೀರು ಯಾರು ನೋಡುದು? ನಾವ್ಯಾರು ಹೋಗುದಿಲ್ಲ, ನೀವು ಯಾರು ಹೋಗುದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಜನರ ಮಧ್ಯೆ ನಮ್ಮ ಕಾರ್ಯಕರ್ತರು ಚರ್ಚೆ ಪ್ರಾರಂಭ ಮಾಡಿ. ನಮ್ಮ ಕೇಂದ್ರ ಸರ್ಕಾರ ಇದ್ದಾಗ ಏನ್ ಕೆಲಸ ಮಾಡಿತ್ತು ಅದು ಮಾಡದಿದ್ದದ್ದು ಅಪಾದನೆ ಹಾಕಿ, ನಾನು ಹೇಳುವುದಾದ್ರೆ ವಿನೋದ್ ರೈ ಅವ್ರ ಮೇಲೆ ಅವರ ರಿಪೋರ್ಟ್ ತಪ್ಪು ಅನ್ನುವಂಥದ್ರ ಬಗ್ಗೆ ಒಂದು ಕೇಸನ್ನು ಹಾಕ್ಬೇಕಾಗ್ತದೆ ಸಿ ಎ ಜಿ ಅವರದ್ದು. ಇಲ್ಲದೇ ಇದ್ರೆ ಅವರ ರಿಪೋರ್ಟಿನ ಮೇಲೆ C B I enquiry, E D enquiry ಎಲ್ಲ ಮಾಡಿದ್ರು. ಅವ್ರ ಪಾರ್ಟಿಯ ಲಂಚ ತಗೊಂಡದ್ರ ಬಗ್ಗೆ ಕೇಸೇ ಇಲ್ಲ. ಬೇರೆಯವ್ರನ್ನ ಏನು ಮಾಡದಿದ್ರು ಅವ್ರ ಮೇಲೆ ಕೇಸನ್ನು ಹಾಕುವಂಥದ್ದು. ಇಂಥ ಪರಿಸ್ಥಿತಿ ತಂದಿಟ್ರೆ ಮುಂದೆ ಒಂದು ದಿವಸ ಏನು ಆಗ್ಬೋದು ಅಂತ. ಅದಕ್ಕೋಸ್ಕರ ನಾನು ಜನರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ಇದ್ರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡಿ. ನಿಮ್ಮ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಯಲ್ಲಿ ಚರ್ಚೆ ಆದಾಗ ಇಲ್ಲಿದ್ರೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಎಲ್ಲಿ ನಿಮ್ಮನ್ನೇ ಜೈಲಿಗೆ ಹಾಕೋಕ್ಕಾಗ್ತಿಲ್ಲ ಅವರಿಗೆ. ಹಾಕೋದಾರ ಲೀಡರ್ಸ್ ಅನ್ನು ಮಾತ್ರ ಜೈಲಿಗೆ ಹಾಕೋದು, ಅವರು ತೊಂದರೆ ಇಲ್ಲ. ಜೈಲಿಗೆ ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ದೇ ಎಲ್ಲ ಮಾತಾಡೋದು. ಅದಕ್ಕೋಸ್ಕರ ನಾವು ರಾಜ್ಯ ಸರ್ಕಾರ ಐದು ಗ್ಯಾರಂಟಿ ಹೇಳಿದ ಕೂಡಲೇ ಕೊಟ್ಟಾಯಿತು. ಹದಿನೈದು ಲಕ್ಷ ಗೋಪಾಲ್ ಪೂಜಾರಿ ಹೇಳಿದ್ರು, ಕೊಡ್ಲಿಲ್ಲ. ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ರು, ಆ ಅಕೌಂಟ್ ಎಂತಾಯ್ತು ಗೊತ್ತಿಲ್ಲ. ಈಗ ಅಕೌಂಟಿಗೆ ದುಡ್ಡಿಲ್ಲದೆ ಇದ್ರೆ ಅದಕ್ಕೆ ಹಣ ಕಟ್ ಮಾಡ್ತಾರಮ್ಮರು. ನಿಮ್ಮ ಅಕೌಂಟಲ್ಲಿ ನೀವು ದುಡ್ಡು ಹಿಡಿದಿದ್ರೆ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಹೇಳುದು, ಕಟ್ ಈಗಲೇ ಕಟ್ ಮಾಡಿ ಆಯ್ತು. ಹಾಗಾದ್ರೆ ಜನರಿಗೆ ನೀವು ಖಾತೆ ಯಾಕೆ ತೆಗ್ಸಿದ್ರಿ? ಹಾಗಾದ್ರೆ ನೀವು ಖಾತೆಯಿಂದ ಹಣ ತೆಗಿ ನೀವೇ ತೆಗೆಯುವುದಾದ್ರೆ ಕ್ಯಾಶ್ ಟ್ರಾನ್ಸಾಕ್ಷನ್ ಇಲ್ಲ ಅಂತ, ಹಣಕಾಸು ಕ್ಯಾಶ್ ಇಲ್ಲ ಅಂತ, ಆಚೆ ವ್ಯವಹಾರ ಇಲ್ಲ ಅಂದ್ರು. ಈಗ ನಿಮ್ದು ಪ್ಲಾಸ್ಟಿಕ್ ಕಾರ್ಡಿಗೆ ಸಹ ಅವರು ದಂಡ ಹಾಕ್ತಾರೆ. ಇದೊಂದು ಪರಿಸ್ಥಿತಿಗೆ ತಂದಿಟ್ಟದ್ದನ್ನ ಒಂದ್ಸಲಿ ಮುಂದೆ ತಕೊಂಡು ತೆಗ ದಡಾಲ ಮೇಲೆ ತಕೊಂಡು ದಡಾಲ ಹೊತ್ತು ಹೊತ್ತಾಕ್ತಾರಂತಲ್ಲ ಊರಂಗೆ. ನಮ್ಮನ್ನೆಲ್ಲ ಹೊತ್ತಾಕಿ ಆಯ್ತು ಅವ್ರು, ನಿಮ್ಮನ್ನೆಲ್ಲ ಹೊತ್ತಾಕಿ ಆಯ್ತು, ಇನ್ನಾರು ಎಚ್ಚೆತ್ಕೊಳ್ಳಿ ಅಂತ ನಾನು ಕೇಳೋದು. ನೀವು ಎಚ್ಚೆತ್ಕೊಳ್ಳದೆ ಇದ್ರೆ ಬಹಳ ಕಷ್ಟ ಆಗ್ತದೆ. ನಾನು ಕೆಲವು ಮೊನ್ನೆ ಮಂಜುನಾಥ್ ಭಂಡಾರಿ ಅವರೊಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರಿ, ಬಹಳ ಖುಷಿ ಆಯ್ತು ನನಗೆ. ಸಾಧು ಸಂತರು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಬಾರದು. ಖಂಡಿತ ಅವರು ಎಲ್ಲ ಧರ್ಮದ ಗುರುಗಳು ಸಹ, ಎಲ್ಲ ಧರ್ಮದ ಜನರಿಗೂ ಸಹ ಗುರುಗಳೇ ಅವರು. ಆದ್ದರಿಂದ ಒಂದು ಪಕ್ಷಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಹೋಗುವಂಥದ್ದು ತಪ್ಪಾಗ್ತದೆ ಅನ್ನುವಂಥದ್ದನ್ನು ನಾನು ಯಾರು ಮಾತಾಡಬಾರ್ದು ಇದನ್ನು. ಮುಂದೆ ಇಂಥ ಘಟನೆಗಳು ನಡೆದಿದ್ದ ನಡೆಯದೇ ಇರಬೇಕಾದ್ರೆ ಅವರು ಎಲ್ಲರಿಗೂ ಉಪದೇಶವನ್ನು ಹೇಳಬೇಕು ಬಿಟ್ಟರೆ ವೈಭವೀಕರಿಸ್ಲಿಕ್ಕೆ ಹೋಗಬಾರ್ದು. ಈ ವೈಭವೀಕರಿಸಿದ್ರಿಂದಲೇ ಈ ಸಮಸ್ಯೆಗಳು ಉದ್ಭವ ಆಗುವಂಥದ್ದು. ನನಗೆ ಈ ಶಾಸಕರುಗಳೆಲ್ಲ ಮಾತಾಡಿದ್ರಲ್ಲ, ಒಬ್ರು ಮಾತಾಡಿದ್ರಂತೆ ನಿನ್ನೆ ಒಂದು ಬಂತು ವಿಡಿಯೋದಲ್ಲಿ, ಯಾರೋ ಹೇಳಿದ್ರು ರಾಹುಲ್ ಗಾಂಧಿ ಅವರಿಗೆ ಪಾರ್ಲಿಮೆಂಟ್ ಒಳಗೆ ಹೋಗಿ ಕಪಾಳ ಕೊಡದು ಬಂದ್ರೆ ನನ್ಗೆ ಖುಷಿ ಆಗ್ತದೆ ಅಂತ ಹೇಳಿದ್ರಂತೆ. ಇವರು ವಿಧಾನಸಭಾ ಸದಸ್ಯರಿಗೆ ಬೇರೆಯವರು ವಿಧಾನಸಭೆ ಒಳಗೆ ಹೋಗ್ಲಿಕ್ಕೆ ಗೊತ್ತೇ ಆಗೋದಿಲ್ಲ ಅಂತ ಗೊತ್ತಿದ್ರೆ ಪಾರ್ಲಿಮೆಂಟ್ ಒಳಗೆ ಇನ್ನೊಬ್ರಿಗೆ ಹೋಗ್ಲಿಕ್ಕೆ ಗೊತ್ತಿದ್ಯಾ? ಅಥವಾ ಇವರಿಗೆ ಧೈರ್ಯ ಇದ್ರೆ ಹೋಗಿ ಹೊಡಿಬಹುದಲ್ಲ. ಬೇರೆಯವರು ಬಡಬ್ಬಿ ಮಕ್ಕಳಂತಾರಲ್ಲ ನಮ್ಮಲ್ಲಿ, ಬಡ ಅಪ್ಪ ಅಮ್ಮನ ಮಕ್ಕಳನ್ನ ಯಾಕೆ ಕಳಿಸ್ಬೇಕು ಇವರು? ಅವ್ರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅವ್ರ ಜೈಲಿಗೆ ಹೋಗ್ಬಾರ್ದು, ಹೋದ್ರೆ ನಿಮ್ಮ ಮಕ್ಕಳು ಹೋಗ್ಲಿ ಅಂತ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬಿಡಿ ದಯವಿಟ್ಟು. ಇಂಥ ಕೆಲಸವನ್ನ, ತಪ್ಪುಗಳನ್ನ ಮಾಡ್ಲಿಕ್ಕೆ ಅವ್ರೇನು ಉಪದೇಶವನ್ನ ಮಾಡ್ತಾರೆ ಅದನ್ನು ಕೇಳಬೇಡಿ, ಅಂತ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ದು ಮಲೆನಾಡಿನವರು ಸಹ ಭಾಷಣ ಬಗ್ಗೆ ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಅಶೋಕ್ ಅವರೇ, ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಏನ್ ಹೆಗ್ಡೆ ಅವರೇ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ವೇದಿಕೆಯಲ್ಲಿ ಭಾಷಣ ಮಾಡೋದು ನಾಡಗೀತೆಯಲ್ಲಿ ಭಾಷಣ ಮಾಡುವಾಗ ನೀವು ಒಬ್ಬರ ಮೇಲೆ ಒಬ್ಬರು ದ್ವೇಷ ಅನ್ನ ಮಾಡಿ ಅಂತ ಭಾಷಣ ಮಾಡುವಂಥದ್ದು ಇದಾಗ್ಲೇಬಾರ್ದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಮನೆಯ ಮಕ್ಕಳನ್ನ ಶಾಲೆಗೆ ಕಳಿಸಿ, ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿ, ಒಳ್ಳೆಯ ಉದ್ಯೋಗಕ್ಕೆ ಕಳಿಸಿ. ಅವ್ರು ಹೇಗೂ ಎರಡು ವರ್ಷಕ್ಕೆ ಎರಡು ಕೋಟಿ ಕೊಡ್ತೇವೆ ಅಂತ ಹೇಳಿ ಇದನ್ನು ಕೊಡ್ಲಿಲ್ಲಲ್ಲ.
ಸ್ವ ಉದ್ಯೋಗದಲ್ಲಿ ತನ್ನನ್ನು ತ- ತಾವು ತೊಡಗಿಸ್ಕೊಳ್ಳಿಕ್ಕೆ ಶಿಕ್ಷಣ ಬಹಳ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಇನ್ನು ಎಂ ಜೆ ಹೆಗ್ಡೆ ಅವರು ಮಾತಾಡ್ಲಿಕ್ಕಿದೆ. ಅದಾದ್ಮೇಲೆ ಯಾರ್ಯಾರು ಮಾತ್ಕೋದ್ರೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಮುಗಿಸ್ತೇನೆ ಇಲ್ಲಿ. ಅದಕ್ಕೋಸ್ಕರ ತಾವೆಲ್ಲರೂ ಇದರ ಬಗ್ಗೆ ಗಮನ ಹರಿಸಿ, ನಿಮ್ಮ ಕುಟುಂಬದ ಬಗ್ಗೆ ನೀವು ಗಮನ ಹರಿಸಿ, ಬೇರೆಯವರು ಅವರವರ ಕುಟುಂಬದ ಗ- ಬಗ್ಗೆ ಕ- ಗಮನ ಹರಿಸ್ಬೇಕು ಅಂತ ಹೇಳ್ತಾ, ಯಾರೇ ಪ್ರಚೋದನೆಯನ್ನು ಕೊಟ್ಟರು ಸಹ ತಾವ್ಯಾರು ಬೇರೆ ತಪ್ಪನ್ನು ಮಾಡಲಿಕ್ಕೆ ನಿಮ್ಮ ಮನೆ ಯುವಕ ಯುವ ಯುವಕರಿಗೆ ಬಿಡಬೇಡಿ ಅನ್ನುವಂಥ ಒಂದು ಬೇಡಿಕೆಯನ್ನಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.